ಕಾರ್ಯಾಗವ ಬೆಳಿ ಅಧಿವೇಶನ ಆರಂಭ ಆಗ್ತಾ ಇದೆ ನಾಳೆ ನಮ್ಮ ಶಾಸಕರೆಲ್ಲರೂ ಭಾಗವಹಿಸ್ತಾರೆ ಯಶಸ್ವಿಯಾಗಿ ಸರ್ಕಾರದ ವೈಫಲ್ಯದ ವಿರುದ್ಧ ಜಾಗೃತಿ ಮೂಡಿಸುವಂತ ಮತ್ತೆ ಆ ಕೊರತೆಗಳನ್ನ ಜನರಿಗೆ ಗೌಲಪ್ ತರುವಂತಹ ಕೆಲಸವನ್ನು ನಮ್ಮೆಲ್ಲ ಶಾಸಕರು ಓಪನ್ ಮಾಡಿ ಒಂದ್ ಕಡೆ ಎಲ್ಲ ಬರ್ತಾ ಇದೆ ಎಲ್ಲ ಪೂರ್ಣ ಮಾಹಿತಿಗಳನ್ನು ನೀವೇ ಮಾಧ್ಯಮದವರೇ ಮೂಡಾಗೋಣ ಬಗ್ಗೆ ಸರ್ ದೊಡ್ಡ ಇವತ್ತು ಸಾಬೀತಾಗಿದೆ ಸರ್ ಹದಿನಾಲ್ಕು ಸೈಟ್ ತಿರುಚಿರೋದು ಸಾಬೀತಾಗಿದೆ ಕೊಟ್ಟಿದ್ದಾರೆ ಸರ್ ವಾಪಸ್ ಕೊಟ್ಟಿದ್ದಾರೆ ಹದಿನಾಲ್ಕು ನಲವತ್ತೆಂಟು ಸೈಟ್ ಗಳನ್ನ ವಾಪಸ್ ಕೊಟ್ಟಿದ್ದಾರೆ ಸರ್ ಮೂಡ ನೋಡಿದ್ದೀನಿ ಒಂದ್ಸರಿ ಅಪರಾಧ ಮಾಡಿದ ಮೇಲೆ ವಾಪಸ್ ಕೊಡೋದು ಬಿಡೋದು ಬೇರೆ ವಿಷಯ ಆದರೆ ಇದು ಕೇವಲ ಅಷ್ಟೇ ಅಲ್ಲ ಸಾವಿರಾರು ಸೈಟ್ಗಳನ್ನ ಕಾನೂನು ಬಾಯಿರುವ ಕೊಟ್ಟಿದ್ದಾರೆ ಅನ್ನೋದು ಸರ್ ಅವರು ಮೆನ್ಷನ್ ಮಾಡಿದ್ದಾರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದರಲ್ಲೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಇ ಡಿ ಅವರು ಹೇಳಿದ ಮೇಲೆ ಅದು ಪುರಾವೆಗಳಿಂದ ಅವ್ರು ಮಾತನಾಡೋದಿಲ್ಲ ನೋಡೋಣ ಸರ್ ಏನೇನಾಗಿತ್ತು ಬಿಜೆಪಿಯಲ್ಲಿ ಬಣ ರಾಜಕೀಯ ಜೋರಾಗಿದೆ ಯತ್ನಾಳ್ ಅವರು ಮತ್ತೆ ವಾಗ್ದಾಳಿಯನ್ನು ನಡೆಸ್ತಾರೆ ಮಾತಾಡೋಣ ಯತ್ನಾಳ್ ಅವರು ಯಾರು ಹೊರಗಡೆ ಅವರಲ್ಲ ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿ ಇರ್ಬೋದು ಅವರು ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ ಅಥವಾ ವಿಜಯಿಂದ ಅಪೇಕ್ಷೆ ರಾಘವೇಂದ್ರ ಅಪೇಕ್ಷೆ ನಮ್ದು ಅದೇ ಇದೆ ಏನೇ ಕರ್ತಗಳು ಎದುರು ಬದಲು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ ಅದಕ್ಕೆ ಎಲ್ಲರೂ ಸಹಕರಿಸ್ತಾರೆ ನೀವು ಎಷ್ಟು ಸಾಕಷ್ಟು ಡ್ಯಾಮೇಜ್ ಎಷ್ಟೇ ಸಾಫ್ಟ್ ಆಗಿದ್ರು ಕೂಡ ಇದೆಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಒಂದ್ ಕಡೆ ಇನ್ನೊಂದು ಕಡೆ ಅವರು ಹಾರ್ಷಾಗೆ ಹೋಗ್ತಿದ್ದಾರೆ ನಿಮ್ಮ ಕುಟುಂಬ ನಿಮ್ಮ ವಿರುದ್ಧ ನಿಮ್ಮ ಕುಟುಂಬದ ವಿರುದ್ಧ ಮಾತಾಡಲಿ ಪರವಾಗಿಲ್ಲ ಅದನ್ನು ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಹುಟ್ಟಾಗ್ತದೆ ಮಾಡಿ ಥ್ಯಾಂಕ್ ಯು ಧನ್ಯವಾದ ನಮಸ್ಕಾರ